ನಾನು ಚಂದ್ರಶೇಖರ್ ಎಚ್.ಎಸ್., ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಇಸ್ಲಾಂಪುರ. ಈ ಶಾಲೆಯಲ್ಲಿ ಕಳೆದ 5 ವರ್ಷಗಳಿಂದಲೂ ಸಹ ಮುಖ್ಯೋಪಾಧ್ಯಾಯನಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ನಾನು ಈ ಶಾಲೆಗೆ ಬಂದಾಗಲಿಂದಲೂ ಸಹ ನಮ್ಮ ಶಾಲೆಯ ಸಹ ಶಿಕ್ಷಕರಾದ ಶ್ರೀ Siddhalingeshwara Poolabhaviಯವರು, ಇವರು ಅತ್ಯಂತ ಕ್ರಿಯಾಶೀಲ ಶಿಕ್ಷಕರಾಗಿದ್ದು ಮಕ್ಕಳ ಬಗ್ಗೆ ಅತಿ ಹೆಚ್ಚು ಕಾಳಜಿಯನ್ನು ಉಳ್ಳವರಾಗಿರುತ್ತಾರೆ. ಇವರು ಮಕ್ಕಳ ಕಲಿಕೆ ಗುಣಮಟ್ಟ ಹೆಚ್ಚುಪಡಿಸಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ನಮ್ಮೊಂದಿಗೆ ಸಹಶಿಕ್ಷಕರೊಂದಿಗೆ ಚರ್ಚಿಸಿ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಶಾಲೆಯಲ್ಲಿ ಅನುಷ್ಠಾನಗೊಳಿಸುತ್ತೇವೆ. ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಮಕ್ಕಳ ಮನೆಗಳಿಗೆ ಭೇಟಿ ನೀಡ್ತಕ್ಕಂಥದ್ದು. ನಮ್ಮ ಶಾಲೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ಗೈರು ಹಾಜರಿ ಹೆಚ್ಚಾಗಿ ಆಗ್ತಾ ಇರೋದು ಕಂಡುಬಂದಿತ್ತು. ಈ ನಿಟ್ಟಿನಲ್ಲಿ ಗೈರು ಹಾಜರಿಯನ್ನು ತಪ್ಪಿಸಲಿಕ್ಕಾಗಿ ನಮ್ಮ ಶಾಲೆಯ ಶಿಕ್ಷಕರಾದಂಥ ಶ್ರೀ Siddhalingeshwara Poolabhavi ಅವರು ಇತರ ಶಿಕ್ಷಕರು ಮತ್ತು ನನ್ನೊಂದಿಗೆ ಚರ್ಚಿಸಿ ಮಕ್ಕಳ ಮನೆಗಳಿಗೆ ಭೇಟಿಯನ್ನು ನೀಡಿ ಮಕ್ಕಳ ಪಾಲಕರನ್ನು ಮನವೊಲಿಸಿ ಶಾಲೆಗೆ ಕರೆತಂದು ಅವರ ಕಲಿಕಾ ಗುಣಮಟ್ಟ ಉತ್ತಮಗೊಳಿಸಲಿಕ್ಕೆ ಅವರ ಪಾತ್ರ ಅತ್ಯಂತ ಪ್ರಮುಖವಾದಂಥದ್ದು. ಅದೇ ರೀತಿ ಇವರು ಸಂಜೆ ವೇಳೆಯಲ್ಲಿ ಪ್ರಮುಖವಾಗಿ SSLC ವಿದ್ಯಾರ್ಥಿಗಳಿಗೆ ಅವರ ಒಂದು ಊರುಗಳಿಗೆ ಭೇಟಿ ನೀಡಿ, ಉದಾಹರಣೆಗೆ ಶರಣಬಸವೇಶ್ವರ ಕ್ಯಾಂಪ್, ಉಪ್ಪಿನಮಳಿ ಕ್ಯಾಂಪ್, ಪ್ರಶಾಂತ್ ನಗರ ಇಂಥ ಸ್ಥಳಗಳಿಗೆ ಭೇಟಿ ನೀಡಿ ಸಂಜೆ ಹೊತ್ತಿನಲ್ಲಿ ಅಲ್ಲೇ ಒಂದು ಶಾಲೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳನ್ನು ಕರೆತಂದು ಅವರ ಪೋಷಕರ ಮನವೊಲಿಸಿ ಅಲ್ಲಿ ಕರೆತಂದು ಅಲ್ಲಿ ಒಂದು ದೀಪದ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡು ಮಕ್ಕಳಿಗೆ ಗಣಿತ, ವಿಜ್ಞಾನ ಮತ್ತು ಇತರ ವಿಷಯಗಳನ್ನು ಸಹ ಹೇಳಿಕೊಡುವುದರ ಮುಖಾಂತರ ಅವರ ಸಂದೇಹ, ವಿದ್ಯಾರ್ಥಿಗಳ ಸಂದೇಹಗಳನ್ನು ಪರಿಹರಿಸುವುದರ ಮುಖಾಂತರ ನಮ್ಮ ಶಾಲೆಯಲ್ಲಿ ಹೆಚ್ಚು ಫಲಿತಾಂಶ, SSLCಯಲ್ಲಿ ಹೆಚ್ಚು ಫಲಿತಾಂಶ ಬರಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ಹಾಗೂ ವಿದ್ಯಾರ್ಥಿಗಳ ಒಂದು ಫಲಿತಾಂಶ ಸುಧಾರಣೆಯಲ್ಲೂ ಕೂಡ ಇವರು ಪ್ರಮುಖ ಪಾತ್ರವನ್ನು ವಹಿಸಿರ್ತಾರೆ. ಇನ್ನೊಂದು ಪ್ರಮುಖ ಅಂಶವೇನೆಂದರೆ, ನಾನು ಈ ಶಾಲೆಗೆ ಬಂದಾಗ ಕೇವಲ 3 ಗಿಡಗಳು ಇದ್ದಿದ್ದು, ಒಂದು ಬೇವಿನ ಗಿಡ, ಒಂದೆರಡು ಬೇವಿನ ಗಿಡಗಳು ಮತ್ತೊಂದು ಬೇರೆ ಗಿಡ ಇದ್ದಿತ್ತು. ಆದರೆ ಇಂದು ನಮ್ಮ ಶಾಲೆಯಲ್ಲಿ ಅನೇಕ ಗಿಡಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅದಕ್ಕೆ ಪ್ರಮುಖ ಕಾರಣ ಎಂದರೆ ಶ್ರೀ Siddhalingeshwara Poolabhavi ಎಂದರೂ ಕೂಡ ತಪ್ಪಾಗಲಾರದು. ಇವರು ದಾನಿಗಳನ್ನು, ಇತರ ಸಂಘ ಸಂಸ್ಥೆಗಳನ್ನು ನಮ್ಮ ಶಾಲೆಗೆ ಕರೆತಂದು ಗಿಡಗಳನ್ನು ನೆಡೆಸಿ, ವಿಶೇಷವಾಗಿ ಜ್ಞಾನ ಅಂತಕ್ಕಂಥ ಒಂದು ಸಂಸ್ಥೆ, ಜ್ಞಾನ ಅಂತಕ್ಕಂಥ ಸಂಸ್ಥೆಯಿಂದ ನಮ್ಮ ಶಾಲೆಗೆ ಗಿಡಗಳನ್ನು ತರಿಸಿ ಆ ಒಂದು ಗಿಡಗಳ ಸೇಫ್ಟಿಗೋಸ್ಕರ ಗಿಡಗಳ ಟ್ರೀ ಗಾರ್ಡನ್ನು ಕೂಡ ತರಿಸಿ ಆ ಗಿಡಗಳನ್ನು ನೆಡೆಸಿ ಇಂದು ಆ ಗಿಡಗಳೆಲ್ಲವೂ ಕೂಡ ದೊಡ್ಡದಾಗಿರ್ತವೆ. ಅದಕ್ಕೆ ನನಗೂ ಕೂಡ ಸಂತೋಷ ಇದೆ, ಎಲ್ಲ ಶಿಕ್ಷಕರಿಗೂ ಕೂಡ ಸಂತೋಷ ಇದೆ. ಅದಕ್ಕೆ ಕಾರಣ ಹೆಚ್ಚಿನ ಪರಿಶ್ರಮ ಯಾರ್ದಪ್ಪ ಅಂದರೆ ಶ್ರೀ Siddhalingeshwara Poolabhavi ಅವರದು. ಅದೇ ರೀತಿಯಾಗಿ ಇನ್ನೊಂದು ಇವರ ಬಗ್ಗೆ ಒಂದು ಹೆಚ್ಚು ಹೇಳಲೇಬೇಕಾದಂಥ ಪ್ರಮುಖ ವಿಷಯ ಯಾವುದಪ್ಪ ಅಂತಂದರೆ, ಇವರು ಸಮಾಜದ ಒಳ್ಳೆಯ ಕೆಲಸಗಳು, ಸಮಾಜದಲ್ಲಿಯೂ ಕೂಡ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರಮುಖವಾದಂಥ ಉದಾಹರಣೆ ಏನಪ್ಪ ಅಂತಂದರೆ, ಬೇಸಿಗೆಯಲ್ಲಿ ಮತ್ತು ದಸರಾ ರಜೆಯಲ್ಲಿ ಚನ್ನಬಸವೇಶ್ವರ ಶಿಕ್ಷಣ ಟ್ರಸ್ಟ್ನಿಂದ ಉಚಿತ SSLC ವಿದ್ಯಾರ್ಥಿಗಳೇ ಉಚಿತ ಶಿಬಿರಗಳನ್ನು ಏರ್ಪಡಿಸಲಾಗಿರ್ತದೆ. ಈ ಶಿಬಿರದಲ್ಲಿ ನಮ್ಮ ಶಾಲೆಯ ಶಿಕ್ಷಕರಾದಂತಹ ಶ್ರೀ Siddhalingeshwara Poolabhaviಯವರು ಯಾವ ನಿಸ್ವಾರ್ಥ ಸೇವೆಯಿಂದ ಅಲ್ಲಿ ಬರ್ತಕ್ಕಂಥ ಎಲ್ಲ ಶಾಲೆಯ ಮಕ್ಕಳಿಗೂ ಕೂಡ ಗಣಿತ ಮತ್ತು ವಿಜ್ಞಾನ ಕಲಿಕೆಯಲ್ಲಿ ತಮ್ಮ ಬೋಧೆಯನ್ನು ಎಲ್ಲರಿಗೂ ಕೂಡ ಉಣಬಡಿಸ್ತಾರೆ. ಆ ಮುಖಾಂತರ ಸಮಾಜ ಎಲ್ಲ ಶಾಲೆಯ ಮಕ್ಕಳಿಗೂ ಕೂಡ ಇವರ ಒಂದು ಬೋಧನೆ ಸಾರ್ಥಕವಾಗ್ತಾ ಇದೆ ಎಂದರೂ ಕೂಡ ತಪ್ಪಾಗಲಾರದು. ಅದೇ ರೀತಿ ನಮ್ಮ ಶಾಲೆಗೆ ಅನೇಕ ಕೊಡುಗೆಗಳು ಬಂದಿವೆ. ಇವರ ಪರಿಶ್ರಮದಿಂದ ಅನೇಕ ಕೊಡುಗೆಗಳು ಬಂದಿವೆ. ಅದರಲ್ಲಿ ಪ್ರಮುಖವಾದದ್ದೆಂದರೆ ಪ್ರೊಜೆಕ್ಟರ್. ಇವರು ಹೊಸಪೇಟೆಯ ಒಂದು ಸಂಸ್ಥೆಯಿಂದ ಮತ್ತು ಗಂಗಾವತಿಯ ಒಂದು ಸಂಘ ಸಂಸ್ಥೆಯ ಎರಡು ಸಂಸ್ಥೆಗಳ ನೆರವನ್ನು ಪಡೆದುಕೊಂಡು ನಮ್ಮ ಶಾಲೆಗೆ ಪ್ರೊಜೆಕ್ಟರನ್ನು ನೀಡಿಸುವಲ್ಲೂ ಕೂಡ, ದೇಣಿಗೆಯಾಗಿ ನೀಡಿಸಲು ಕೂಡ ಇವರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅದೇ ರೀತಿಯಾಗಿ ಅಡುಗೆ ಮನೆಗೆ ತಟ್ಟೆ, ತಾಟ್ಗಳನ್ನು ನೀಡಿಸ್ತಾ ಇದ್ದದ್ದು ಮತ್ತು ಒಂದು ಬ್ಯಾಂಕನ್ನು ನಮ್ಮ ಶಾಲೆಗೆ ಕರೆತಂದು ಎಲ್ಲ ವಿದ್ಯಾರ್ಥಿಗಳು ಕೂಡ ಬ್ಯಾಗ್ಗಳನ್ನು ನೀಡಿಸುವುದು ಇವರಲ್ಲಿ ಕಂಡು ಬಂದಂತಹ ಪ್ರಮುಖ ಅಂಶ. ಇದೇ ರೀತಿಯಾಗಿ ಇವರು ಅತ್ಯಂತ ಕ್ರಿಯಾಶೀಲ ವ್ಯಕ್ತಿ, ಕ್ರಿಯಾಶೀಲ ಶಿಕ್ಷಕರಾಗಿದ್ದು ಮಕ್ಕಳ ಏಳಿಗೆಗೋಸ್ಕರ ಅವಿರತ ಶ್ರಮವನ್ನು ಪಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವರು 10ನೇ ತರಗತಿಯ ಮಕ್ಕಳ ಪೋಷಕರಿಗೆ ಬೆಳಿಗ್ಗೆ 4:30ಕ್ಕೆ ಕರೆಯನ್ನು ಮಾಡುವುದರ ಮುಖಾಂತರ ತಮ್ಮ ಮಕ್ಕಳನ್ನು ಏಳಿಸಿ ವ್ಯಾಸಂಗಕ್ಕೆ, ಅಧ್ಯಯನಕ್ಕೆ ಕೂಡಿಸಬೇಕೆಂದು ಇವರೇ ಸ್ವತಃ ತಿಳಿಸ್ತಾರೆ. ಆ ಮುಖಾಂತರ ಎಲ್ಲ ಪೋಷಕರು ಇವರ ಫೋನ್ ಕರೆ ಆದ ನಂತರ ವ್ಯಾಸಂಗಕ್ಕೆ ಮಕ್ಕಳನ್ನು ಕೂರಿಸ್ತಾ ಇದ್ದದ್ದು ಮತ್ತು ಆ ಮಕ್ಕಳ ಕಲಿಕೆ ಉತ್ತಮವಾಗಿದ್ದು ನನ್ನ ಗಮನಕ್ಕೆ ಬಂದಿದೆ. ಈ ಎಲ್ಲ ಅಂಶಗಳು ನನ್ನ ಗಮನಕ್ಕೆ ಬಂದಿದ್ದು, ಇವರು ಅತ್ಯಂತ ಕ್ರಿಯಾಶೀಲ ಮತ್ತು ಮಕ್ಕಳ ಬಗ್ಗೆ ಕಾಳಜಿಯನ್ನು ಹೊಂದಿರತಕ್ಕಂತಹ ಶಿಕ್ಷಕರು ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. Thank you.